Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ಬೊಜ್ಜನ್ನು ಹೇಗೆ ಕರಗಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಕೆಲವೊಬ್ಬರಿಗೆ ಸುಮಾರು ಹೊಟ್ಟೆ ಇರುತ್ತೆ, ಬೊಜ್ಜು ಅಂತಾರಲ್ಲ ಹಾಗೆ ಏನು ಮಾಡಿದ್ರೂ ಹೋಗೋದೇ ಇಲ್ಲ. ತುಂಬ ಭಾರವಾಗಿರೋ ಬೊಜ್ಜನ್ನು ಬಿಟ್ಕೊಂಡು ಎಷ್ಟು ನಮೂನಿ ವ್ಯಾಯಾಮ ಮಾಡ್ತಾರೆ, ಏನು ಮಾಡಿದ್ರೂ ಕಡಿಮೆ ಆಗೋದೇ ಇಲ್ಲ. ಅದನ್ನು ಸರಳವಾಗಿ ನಾವು ಮನೆಯಲ್ಲಿರೋ ವಸ್ತುಗಳನ್ನ ಬಳಸ್ಕೊಂಡು ತುಂಬ ಸರಳವಾಗಿ ನಾವು ಬೊಜ್ಜನ್ನು ಕಡಿಮೆ ಮಾಡ್ಬೋದು. ಹೊಟ್ಟೆ ತುಂಬ ಬೊಜ್ಜು ತುಂಬಿಕೊಂಡ್ರೆ ಅದನ್ನು ಕರಗಿಸೋದು ಹೇಗೆ ಅನ್ನೋ ಚಿಂತೆ ಕಾಡುವುದು ಸಹಜನೇ. ಇಂದಿನ ಜೀವನ ಶೈಲಿ ಮತ್ತು ಆಹಾರದ ಕ್ರಮದಿಂದನೂ ಹೆಚ್ಚಿನವರಲ್ಲಿ ಬೊಜ್ಜು ಕಾಣಿಸ್ತಾ ಇರುತ್ತೆ. ಹೊಟ್ಟೆಯಲ್ಲಿ ತುಂಬಿರುವ ಬೊಜ್ಜು ಕಡಿಮೆ ಮಾಡುವುದು ತುಂಬ ಕಷ್ಟದ ಕೆಲಸನೇ. ಹೊಟ್ಟೆಯ ಕೊಬ್ಬು ಆರೋಗ್ಯಕ್ಕೆ ತುಂಬ ಹಾನಿಕರ ಅಂತ ಹೇಳ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ತುಂಬ ಈಸಿ ಇದೆ ರೆಸಿಪಿ, ಮಾಡ್ಕೋಬೋದು ನೀವು ಆರಾಮಾಗಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಮೊದಲಿಗೆ ತಗೊಳ್ತಾ ಇರೋದು ಸೊಂಪು ಕಾಳು. ಹೌದು ಫ್ರೆಂಡ್ಸ್, ಸೊಂಪು ಕಾಳುಗಳಲ್ಲಿ ನಾರಿನ ಪ್ರಮಾಣ ಹೆಚ್ಚಾಗಿದ್ದು ಅದು ನಮ್ಮ ಕೆಟ್ಟ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡುತ್ತೆ. ಈ ಸೊಂಪು ಕಾಳು ಜೀರ್ಣಾಂಗ ವ್ಯವಸ್ಥೆಗೆ ಇದು ಒಂದು ರೀತಿಯ ಟಾನಿಕ್ ಅಂತಲೇ ಹೇಳಬಹುದು. ನಾನು ಹೇಳೋ ಈ ರೆಮಿಡಿನ ನೀವು ನಿಯಮಿತವಾಗಿ ಅಂದರೆ ನಿರಂತರವಾಗಿ ಮಾಡ್ತಾ ಬಂದರೆ ಕೊಲೆಸ್ಟ್ರಾಲ್ ಎಲ್ಲ ಕಡಿಮೆ ಆಗಿ ಆರಾಮಾಗಿ ಎಂಜಾಯ್ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ ಈ ರೆಮಿಡಿ. ಹಾಗೆ ನಾನಿಲ್ಲಿ ಜೀರಿಗೆಯನ್ನು ಕೂಡ ತಗೊಳ್ತಾ ಇದ್ದೀನಿ. ಜೀರಿಗೆ ನೀರು ತುಂಬ ನಮ್ಮ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತೆ. ಈ ಜೀರಿಗೆ ಕೂಡ ದೇಹದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಮಧುಮೇಹ ಇರುವವರಿಗೂ ಕೂಡ ಇದು ತುಂಬ ಒಳ್ಳೆಯದು. ಒಟ್ಟಾರೆಯಾಗಿ ಜೀರಿಗೆ ನೀರನ್ನು ಕುಡಿಯುವುದರಿಂದ ನೈಸರ್ಗಿಕವಾಗಿ ಕೊಲೆಸ್ಟ್ರಾಲ್ ಇರುವವರಿಗೆ ಒಂದು ರಾಮಬಾಣವಾಗಿ ಕೆಲಸ ಮಾಡುತ್ತೆ ಅಂತ ಹೇಳಬಹುದು. ಹೊಟ್ಟೆ ಉಬ್ಬರ, ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ಕು, ವಾಮಿಟ್ ಬಂದವ್ರ ಥರ ಆಗ್ತಾ ಇರುತ್ತೆ, ಅವ್ರಿಗೆಲ್ಲ ತುಂಬಾ ಒಳ್ಳೆಯದಿದು. ನಾವು ತಿಂದಿರೋ ಆಹಾರ ಎಲ್ಲ ಜೀರ್ಣ ಮಾಡೋಕ್ಕೆ ತುಂಬ ಹೆಲ್ಪ್ಫುಲ್ ಆಗಿದೆ ಹಾಗೂ ಅತಿಯಾದ ನಮ್ಮ ತೂಕವನ್ನು ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ ಈ ಜೀರಿಗೆ ಅಂತ ಹೇಳ್ಬೋದು. ಹೇಗೆ ತಯಾರು ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ದೊಡ್ಡ ಗ್ಲಾಸು ನೀರು ತೊಗೋಬೇಕು. ನೀರು ತೆಗೆದುಕೊಂಡು ಹಾಗೆಯೇ ಅದಕ್ಕೆ ಅರ್ಧ ಟೀ ಸ್ಪೂನ್ ಸೋಂಪು ಕಾಳು, ಒಬ್ರಿಗೆ ಆಗುವಷ್ಟು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಒಬ್ರಿಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಮಾಡ್ಕೊಳ್ಳೋಣ. ಅರ್ಧ ಟೀ ಸ್ಪೂನು ಸೋಂಪಿನ ಕಾಳು, ಹಾಗೆ 1 ಟೀ ಸ್ಪೂನು ಜೀರಿಗೆ ಹಾಕ್ತಾಯಿದ್ದೀನಿ. ಅರ್ಧ ಟೀ ಸ್ಪೂನು ಓಮ್ ಕಾಳು, ಅಜ್ವಾನ್ ಕಾಳು ಅಂತೀವಲ್ಲ, ಆ ಕಾಳನ್ನು ಕೂಡ ನಾನು ತೊಗೊಂಡಿದ್ದೀನಿ. ಇದನ್ನು ಏನು ಮಾಡಬೇಕು ಅಂತ ಅಂದರೆ ಸುಮಾರು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು.
ಹೇಗೆ ಕುದಿಸ್ಕೊಳ್ತೀವಲ್ಲ ಹಾಗೆ ಅದು ಕಲರ್ ಕೂಡ ಬಿಡುತ್ತೆ ನೋಡಿ. ಇವಾಗ ನೋಡ್ತಾ ಇದ್ದೀರಲ್ಲ, ಹಳದಿ ಕಲರ್ ಬರ್ತಾ ಇದೆ. ಹೀಗೆ ಬರಬೇಕದು. ಸುಮಾರು ಒಂದು 5ರಿಂದ 10 ನಿಮಿಷ ಕುದಿಸ್ಕೊಂಡು ಬಿಸಿ ಬಿಸಿ ಇರುವಾಗಲೇ ಗ್ಲಾಸಿಗೆ ಹಾಕ್ಕೊಳ್ಳಿ. ಬಿಸಿ ಬಿಸಿದು ವಾಟ್ರ್ ಕುಡಿಯೋದ್ರಿಂದ ಏನಾಗುತ್ತೆ, ಬೊಜ್ಜು ಎಲ್ಲ ಕಡಿಮೆ ಆಗುತ್ತೆ, ಗ್ಯಾಸ್ಟ್ರಿಕ್ಕು ಕಡಿಮೆ ಆಗುತ್ತೆ, ಆ್ಯಕ್ಟಿವ್ ಆಗಿ ಇರ್ಬೋದು. ಹಾಗೆ ಕ್ರಮೇಣ ಇದನ್ನು ದಿನನಿತ್ಯನೂ ಬೆಳಗ್ಗೆನೇ ಮಾಡ್ತಾ ಬರೋದ್ರಿಂದ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಬೊಜ್ಜು ನಿಮಗೆ ಗೊತ್ತಾಗಲ್ಲ. ಒಂದು ತಿಂಗಳ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಹೇಗನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ತುಂಬ ಒಳ್ಳೆ ರಿಸಲ್ಟು ಕೊಡುತ್ತೆ ಇದು. ಬೆಳಗ್ಗೆ ಎದ್ದ ತಕ್ಷಣ ಟೀ ಬದಲು ಇದನ್ನು ಒಂದು ಗ್ಲಾಸು ಕುಡಿತಾ ಬಂದರೆ ಪೂರ್ತಿ ಬಾಡಿಯ ಪ್ರಮಾಣ ಎಲ್ಲ ಕಡಿಮೆ ಆಗ್ತಾ ಬೊಜ್ಜು ಎಲ್ಲ ನಿಯಂತ್ರಣ ಆಗುತ್ತೆ. ಈ ಮನೆ ಮದ್ದು ತುಂಬ ಸಿಂಪಲ್ ಆಗಿದೆ, ಯಾರಾದರೂ ಈಸಿಯಾಗಿ ಮಾಡ್ಕೋಬೋದು. ಮನೇಲೇ ಜೀರಿಗೆ, ಅಜ್ವಾನ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ತುಂಬ ಸರಳವಾಗಿ ಮಾಡ್ಕೋಬೋದು. ಹಾಗೆ ಇನ್ನೊಂದು ಟಿಪ್ಸನ್ನು ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ವಿಕ್ಸ್ ಇರುತ್ತಲ್ಲ, ಯಾವುದಾದ್ರೂ ವಿಕ್ಸ್ ಇರಲಿ ತಗೊಳ್ಳಿ. ತಗೊಂಡು ಅರ್ಧ ಸ್ಪೂನು ವಿಕ್ಸನ್ನು ತಗೊಂಡು ಹಾಗೆ 1-2 ಸ್ಪೂನು ಕೊಬ್ಬರಿ ಎಣ್ಣೆನ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲಿ ಬೊಜ್ಜಿರುತ್ತೆ, ತೊಡೆ ಬೊಜ್ಜು ಹಾಗೆ ಹೊಟ್ಟೆ ಬೊಜ್ಜು, ಈ ಥರ ಬೊಜ್ಜಿದ್ದಲ್ಲಿ ಅಪ್ಲೈ ಮಾಡ್ತಾ ಸ್ವಲ್ಪ ಲೈಟಾಗಿ ಮಸಾಜ್ ಮಾಡ್ತಾ ಬಂದರೆ ಬೊಜ್ಜಿನ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ. ಇದನ್ನು ಟ್ರೈ ಮಾಡಿ. ಇದೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ ನಾನು. ಇದನ್ನು ನೀವು ಕಂಟಿನ್ಯೂ ಮಾಡ್ತಾ ಬಂದರೆ ಬೊಜ್ಜಿನ ಪ್ರಮಾಣ ಪೂರ್ತಿ ಕಡಿಮೆಯಾಗಿ ನಾರ್ಮಲ್ ಥರ ನೀವು ಆಗ್ತೀರ. ಈ ವಿಕ್ಸ್ಗೆ ಕೊಬ್ಬರಿ ಎಣ್ಣೆ ಆದ್ರೂ ಹಚ್ಕೋಬೋದು, ಇಲ್ಲ ಅಂತಂದರೆ ಹರಳೆಣ್ಣೆನಾದ್ರೂ ಹಚ್ಕೋಬೋದು, ಯಾವ ಎಣ್ಣೆ ಆದ್ರೂ ಹಚ್ಕೋಬೋದು. ಇವತ್ತು ನಾನು ಮಾಡಿರೋ ಈ ಟಿಪ್ಸ್ಗಳು ತುಂಬ ಸಿಂಪಲ್ ಆದ್ರೂ ಗುಡ್ ರಿಸಲ್ಟನ್ನು ಕೊಡುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಹೇಗೆ ಅನಿಸುತ್ತೆ ಅನ್ನೋದನ್ನು ನೀವೇ ಹೇಳ್ತೀರಾ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇದನ್ನು ಕೂಡ ನನಗೂ ಕೂಡ ಅನುಭವ ಆಗಿದೆ. ನಾನು ಜೀರಿಗೆ ಕಷಾಯ ಮಾಡಿಕೊಂಡು ಸದಾ ಕುಡಿತಾ ಇರೋದ್ರಿಂದ ಬೊಜ್ಜು ಎಲ್ಲ ಕಡಿಮೆಯಾಗಿ ತುಂಬ ಆ್ಯಕ್ಟಿವ್ ಆಗ್ಬೋದು. ಆ ಥರ ನನಗೆ ಫೀಲ್ ಬಂದಿದೆ. ನೀವು ಕೂಡ ಮಾಡಿ ನೋಡಿ, ನಿಮಗೆ ತುಂಬಾ ಖುಷಿಯಾಗುತ್ತೆ, ಬೊಜ್ಜು ನಿಯಂತ್ರಣ ಆಗುತ್ತೆ, ಕ್ರಮೇಣ ಬೊಜ್ಜು ನಿಯಂತ್ರಣ ಆಗ್ತಾ ಹೋಗುತ್ತೆ.
Thanks for watching. Don't forget to subscribe, please.